Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಶ್ರೀನಿವಾಸಪುರ ಸುದ್ದಿ. ಶ್ರೀನಿವಾಸಪುರ ತಾಲೂಕಿನ ಮಂಜಲನಗರ ಗ್ರಾಮದಲ್ಲಿ ಸರ್ಕಾರಿ ಬಂಜರು ಭೂಮಿ ಸೇರಿದಂತೆ ಸರ್ಕಾರಿ ಕುಂಟೆಗಳನ್ನು ಒತ್ತುವರಿ ಮಾಡಿಕೊಂಡಿರುವ ಆಸಾಮಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ರೀಜನಲ್ ಕಮಿಷನರ್ ಆದೇಶವಿದ್ರೂ ಕ್ರಮಕ್ಕೆ ಮುಂದಾಗದೆ ಒತ್ತುವರಿ ವರದಿಗಳನ್ನು ಸ್ಥಳೀಯ ಅಧಿಕಾರಿಗಳು ಮೀನಾಮೇಷ ಎಣಿಸುತ್ತಿರುವ ಆರೋಪ ತಾಲೂಕಿನ ಮಂಜಲನಗರ ಗ್ರಾಮದ ವ್ಯಕ್ತಿ ಹಿರಣ್ಯಗೌಡ ಮಾಡಿದ್ದಾರೆ. ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಂಜಲನಗರ ಗ್ರಾಮದಲ್ಲಿ ಬಂಜರು ಭೂಮಿ, ಕುಂಟೆ ಮತ್ತು ಸ್ವಂತ ಕಂದಾಯ ಜಮೀನು ಒತ್ತುವರಿಯಾಗಿರುವ ಹಿನ್ನೆಲೆ ಇದೇ ಗ್ರಾಮದ ಹಿರಣ್ಯಗೌಡ ಎಂಬ ವ್ಯಕ್ತಿ ಸುಮಾರು ಐದು ವರ್ಷಗಳಿಂದ ಸತತವಾಗಿ ತಾಲೂಕು ದಂಡಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಸೇರಿದಂತೆ ಇತರೆ ಅಧಿಕಾರಿಗಳಿಗೆ ದೂರು ನೀಡುವ ಮೂಲಕ ಹೋರಾಟ ಮಾಡುತ್ತಿದ್ದಾನೆ. ಈ ಹಿನ್ನೆಲೆ ಒತ್ತುವರಿಯಾಗಿರುವ ಜಾಗಕ್ಕೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ನಕಲಿ ಖಾತೆಗಳನ್ನು ಸಹ ಮಾಡಿಕೊಟ್ಟು ಎಡವಟ್ಟು ಮಾಡಿಕೊಂಡಿದ್ದಾರೆ. ನಕಲಿ ಖಾತೆಗಳನ್ನು ಮೇಲಾಧಿಕಾರಿಗಳು ರದ್ದುಗೊಳಿಸಿದ್ದು ಒತ್ತುವರಿ ತೆರವುಗೊಳಿಸಲು ಸ್ಥಳೀಯ ಕಂದಾಯ ಅಧಿಕಾರಿಗಳು ಮುಂದಾಗುತ್ತಿಲ್ಲ ಎಂದು ಸಹ ದೂರಿದ್ದಾರೆ. ಒತ್ತುವರಿ ತೆರವಿನ ಹೋರಾಟದ ಫಲವಾಗಿ ಸಾಕಷ್ಟು ಸುಳ್ಳು ಸಿವಿಲ್ ದಾವೆಗಳು ಒತ್ತುವರಿದಾರರು ಹಾಕುವ ಮೂಲಕ ಅರ್ಜಿದಾರರಿಗೆ ಪರೋಕ್ಷವಾಗಿ ಕಿರುಕುಳ ನೀಡುತ್ತಿರುವ ಆರೋಪವೂ ಕೇಳಿಬರುತ್ತಿದೆ. ಸ್ಥಳೀಯ ತಹಶೀಲ್ದಾರ್ ತಮ್ಮ ನೇತೃತ್ವದ ಅಧಿಕಾರಿಗಳ ತಂಡ ಸ್ಥಳ ಪರಿಶೀಲನೆ ಮಾಡಿ ಒತ್ತುವರಿ ತೆರವುಗೊಳಿಸದೆ ಇರುವುದು ಹಾಗೂ ದೂರುಗಳಿಗೆ ಸಂಬಂಧಪಟ್ಟ ವರದಿಗಳನ್ನು ನೀಡದೇ ಇರುವುದು ಸ್ಥಳೀಯವಾಗಿ ಗ್ರಾಮದಲ್ಲಿ ಹೆಚ್ಚಾಗುತ್ತಿರುವ ಸಮಸ್ಯೆಗಳಿಗೆ ಪ್ರಮುಖ ಕಾರಣವಾಗಿದೆ. ಇನ್ನು ರಾಜಾರೋಷವಾಗಿ ಒತ್ತುವರಿ ಮಾಡಿಕೊಂಡಿರುವ ಆಸಾಮಿಗಳು ಅಧಿಕಾರಿಗಳನ್ನು ತಮ್ಮ ಜೇಬಿನಲ್ಲಿ ಇಟ್ಟುಕೊಂಡಂತೆ ವರ್ತಿಸುತ್ತಿರುವುದು ವಿಪರ್ಯಾಸವೇ ಸರಿ. ಅಕ್ರಮ ಖಾತೆಗಳು ವಜಾ ಆದ ಹಿನ್ನೆಲೆಯಲ್ಲಿ ಒತ್ತುವರಿದಾರರೇ ಘನ ಉಚ್ಚ ನ್ಯಾಯಾಲಯದಲ್ಲಿ ಡಬ್ಲ್ಯೂಪಿ ಒಂದು ಎಂಟು ಎರಡು ಏಳು ನಾಲ್ಕು ಬಾರ್ ಎರಡು ಸೊನ್ನೆ ಎರಡು ಎರಡು ರೀತ್ಯ ಘನ ಕರ್ನಾಟಕ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಪ್ರಕರಣವನ್ನು ದಾಖಲಿಸಿ ಒತ್ತುವರಿದಾರರೇ ತಡೆಯಾಜ್ಞೆಯನ್ನು ಪಡೆದುಕೊಂಡು ಬಂದು ತಡೆಯಾಜ್ಞೆ ಆದೇಶವನ್ನು ಉಲ್ಲಂಘನೆ ಮಾಡಿ ಗೋಡೆಯನ್ನು ನಿರ್ಮಾಣ ಮಾಡಿ ಸುಮಾರು ಮೂರು ತಿಂಗಳು ಕಳೆದರೆ ಯಾವುದೇ ಕ್ರಮ ವಹಿಸಿರುವುದಿಲ್ಲ. ಗ್ರಾಮ ಲೆಕ್ಕಾಧಿಕಾರಿಗಳು ತಡೆಯಾಜ್ಞೆಯನ್ನು ಉಲ್ಲಂಘನೆ ಮಾಡಿ ಗೋಡೆಯನ್ನು ನಿರ್ಮಾಣ ಮಾಡಿರುವುದು ನಿಜವಾಗಿದ್ದರೂ ಒತ್ತುವರಿದಾರ ವಿರುದ್ಧ ಪ್ರಕರಣವನ್ನು ದಾಖಲಿಸಲು ಮುಂದಿನ ಕ್ರಮಕ್ಕಾಗಿ ನಿವೇದಿಸದೆ ಎಂದು ವರದಿ ಸಲ್ಲಿಸಿ ಎರಡು ತಿಂಗಳು ಹದಿನೈದು ದಿನ ಕಳೆದರೂ ಮೇಲಾಧಿಕಾರಿಗಳು ಯಾವುದೇ ಕ್ರಮ ವಹಿಸುತ್ತಿರುವುದಿಲ್ಲ.
ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಹಾಗೂ ಘನ ನ್ಯಾಯಾಲಯದಲ್ಲಿ ಕಂಟೆಂಪ್ಟ್ ಮಾಡಲು ತಡವಾಗಿರುತ್ತದೆ. ಹಾಗೂ ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಮಂಜಲನಗರ ಗ್ರಾಮದ ಒತ್ತುವರಿ ದೂರುಗಳಿಗೆ ಸ್ಪಂದಿಸಬೇಕೆಂದು ಹಿರಣ್ಯ ಒತ್ತಾಯಿಸಿದ್ದಾರೆ. ಎಂಎನ್ ರಮೇಶ್ ಮತ್ತು ಎಂಎನ್ ವಿಶ್ವನಾಥ್ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವುದಾಗಿ ಸರ್ವೆ ನಂಬರ್ ನಾಲ್ಕು ಬಾರ್ ಎಂಟರ ಹಿಡುವಳಿ ಜಮೀನಿಗೆ ಸರ್ವೆ ಕಾರ್ಯ ಮಾಡಿಸಿ ಒತ್ತುವರಿ ತೆರವುಗೊಳಿಸಿಕೊಡಬೇಕು ಹಾಗೂ ಆ ಜಮೀನಿಗೆ ಹೋಗಲು ರಸ್ತೆ ಮತ್ತೆ ಶೀಟ್ ತೆಗೆಸಬೇಕು, ಮತ್ತೆ ನಮಗೆ ಅನುಕೂಲ ಮಾಡಿಕೊಡಬೇಕಾಗಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮನವಿ ಮಾಡಿದರು.
ನನ್ನ ಹೆಸರು ಹಿರಣ್ಯಗೌಡ ಅಂತ. ನಮ್ಮೂರು ಮಂಜುಳನಗರ, ಯಲ್ದೂರು ಹೋಬಳಿ, ಶ್ರೀನಿವಾಸಪುರ ತಾಲೂಕು. ಆ, ಇದು ಈ ಜಮೀನು ನಮ್ಮ ತಾಯಿಯವರ ಹೆಸರಲ್ಲಿದೆ, ಪಾರ್ವತಮ್ಮ ಅಂತ. ಆ, ಇದು ಟೋಟಲ್ಲು ಅರವತ್ತ ಎರಡು ಗುಂಟೆ ಇದೆ. ಅರವತ್ತೆರಡು ಗುಂಟೆ ಜಮೀನಲ್ಲಿ ನಾವು ಸರ್ವೆ ಮಾಡಿಸಿದಾಗ, ಹದ್ದುಬಸ್ತಿಗಾಗಿ ಸರ್ವೆ ಮಾಡಿಸಿದಾಗ ಎಲ್ಲ ಕಡೆನೂ ನಾಲ್ಕು ಕಡೆನೂ ಒತ್ತುವರಿ ಬರುತ್ತೆ. ಒಂದು ಕಡೆ ಮೂರು ಗುಂಟೆ, ಒಂದು ಕಡೆ ಎರಡು ಗುಂಟೆ, ಇನ್ನೊಂದು ಕಡೆ ಎರಡು ಗುಂಟೆ, ಈ ಥರ ಒಂದು ಸುಮಾರು ಒಂದು ಏಳು ಗುಂಟೆ ಒತ್ತುವರಿ ಬರುತ್ತೆ. ಆದರೆ ಒತ್ತುವರಿದಾರರು ನಮಗೆ ತೆರವು ಮಾಡಿಕೊಡ್ತಾ ಇಲ್ಲ, ನಮ್ಮ ಜಮೀನನ್ನ ತೆರವು ಬಿಡ್ತಿಲ್ಲ ಅವರು. ಈಗ ಹಿಂದೆಗಡೆ ಇರೋ ಜಮೀನು ಅಲ್ಲಿ ಆ, ಸರ್ಕಾರಿ ಬಂಜರಲ್ಲಿದೆ, ಸರ್ವೆ ನಂಬರ್ ಆರು ಸರ್ಕಾರಿ ಬಂಜರಲ್ಲಿದೆ. ಆ ಜಮೀನು ಸಹ ಅವರು ಒತ್ತುವರಿ ಮಾಡ್ಕೊಂಡಿರೋರು ಆ, ಬಿಟ್ಟಿದ್ದಾರೆ. ಆದರೆ ಅದ್ರ ಮೇಲೆ ಶೀಟ್ ಅಳವಡಿಸಿದ್ದು ಶೀಟ್ ಇದುವರೆಗೂ ತೆಗೆದಿಲ್ಲ. ತಹಶೀಲ್ದಾರ್ ಅವರು ನಾಲ್ಕು ವರ್ಷ ಹಿಂದೆ ಬಂದು ಶೀಟ್ ತೆಗೀರಿ ಅಂತ ಹೇಳಿದ್ರು ಸಹ ಇದುವರೆಗೂ ಅವರು ಶೀಟು ತೆರವು ಮಾಡಿರೋದಿಲ್ಲ. ಪ್ರತಿಯೊಬ್ಬ ತಹಶೀಲ್ದಾರು ಬಂದು ಹೇಳಿರ್ತಾರೆ, ಹೇಳಿದ್ರು ಸಹ ಅವ್ರು ನಾಳೆ ತೆಗಿಸ್ತೀವಿ ಅಂತ ಹೇಳ್ತಾರೆ, ಮತ್ತೆ ತೆ- ಮತ್ತೆ ತೆಗ್ಸೋದೇ ಇಲ್ಲ. ತಹಶೀಲ್ದಾರು ಅದ್ರ ಮೇಲೆ ಏನೂ ರೆಸ್ಪಾನ್ಸ್ ತಗೊಂತಿಲ್ಲ. ಈ ಕಡೆ ಒತ್ತುವರಿದಾರರು ಬಂದು ನವೀನ್ ಅಂತ ಇದ್ದಾರೆ, ನವೀನ್ ಬಿನ್ ವೆಂಕಟೇಶಪ್ಪ ಅಂತ, ಆ ಕಡೆ ವೆಂಕಟರಾಮಪ್ಪ ಆ, ಬಿನ್ ವೆಂಕಟಪ್ಪ ಅಂತ, ಮತ್ತೆ ಈ ಕಡೆ ರಮೇಶ್ ಬಿನ್ ವಿಶ್ವನಾಥ್ ಅಂತ, ರಮೇಶ್ ಮತ್ತು ರಮೇಶ್ ಬಿನ್ ನಾರಾಯಣಪ್ಪ ಮತ್ತೆ ವಿಶ್ವನಾಥ್ ಬಿನ್ ನಾರಾಯಣಪ್ಪ ಅಂತ, ಒಂದ್ ಕಡೆ ನಂಜುಂಡಪ್ಪ ಅಂತ, ಈ ಕಡೆ ಮಂಜುನಾಥ್ ಬಿನ್ ಚಿಕ್ಕನಾರಾಯಣಪ್ಪ ಅಂತ, ಇಷ್ಟು ಜನ ಒತ್ತುವರಿ ಮಾಡಿ ನಮ್ಗೆ ತುಂಬಾ ತೊಂದರೆ ಕೊಡ್ತಿದ್ದಾರೆ. ಮತ್ತೆ ಒಂದು ಕಡೆ ಮುನ್ಷ ಮುನ್ಷ ಮುನ್ಚೌಡಮ್ಮ ಬಿನ್ ನಾರಾಯಣಪ್ಪ ಅವರು ಇಷ್ಟು ಜನ ಒತ್ತುವರಿ ಮಾಡಿದ್ದಾರೆ, ನಮಗೆ ತುಂಬ ತೊಂದರೆ ಕೊಡ್ತಿದ್ದಾರೆ. ಮತ್ತೆ ಕೋರ್ಟಲ್ಲಿ ಓ ಎಸ್ ಕೇಸ್ಗಳು ಒಂದು ಹದಿನಾಲ್ಕು ಕೇಸ್ ಹಾಕಿದ್ದಾರೆ, ಒಂದು ಕ್ರಿಮಿನಲ್ ಕೇಸ್ ಸಹ ಹಾಕಿದ್ದಾರೆ. ನಮಗೆ ತುಂಬ ಮಾನಸಿಕವಾಗಿ ಇವರು ನಮಗೆ ತೊಂದರೆ ಕೊಡ್ತಿದ್ದಾರೆ ಸರ್.
Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ.
ಮತ್ತು ತಹಶೀಲ್ದಾರ್ ಅವರು ಸಹ ಅಷ್ಟೇ, ಇದುವರೆಗೂ ಒಂದು ಮೂವತ್ತರಿಂದ ನಲವತ್ತು ಅರ್ಜಿವರೆಗೂ ಕೊಟ್ಟಿದ್ದೀನಿ ತಹಶೀಲ್ದಾರ್ ಅವ್ರಿಗೆ, ಯಾವುದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಿಲ್ಲ.
ನಾನು ಸೌಮ್ಯ ಸತೀಶ್. ಶ್ರೀನಿವಾಸಪುರ ಸುದ್ದಿ. ಸರ್ಕಾರಿ ನೌಕರರು ಇಲಾಖೆ ಕಚೇರಿಗಳಿಗೆ ಸಮಯಕ್ಕೆ ಸರಿಯಾಗಿ ಹಾಜರಾಗಿ ಕರ್ತವ್ಯದಲ್ಲಿ ತೊಡಗಿಸಿಕೊಳ್ಳಬೇಕು.
ಮತ್ತು ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡಿರೋರ ವಿರುದ್ಧ ಯಾವುದೇ ರೀತಿ ಕ್ರಮನೂ ಕೈಗೊಂತಿಲ್ಲ. ತಹಶೀಲ್ದಾರ್ ಅವ್ರಿಗೂ ಕೊಟ್ಟಿದ್ದೀವಿ, ಡಿ ಸಿ ಅವ್ರಿಗೂ ಕೊಟ್ಟಿದ್ದೀವಿ, ಎ ಸಿ ಅವ್ರಿಗೂ ಕೊಟ್ಟಿದ್ದೀವಿ, ರೀಜನಲ್ ಕಮಿಷನರ್ಗೂ ಕೊಟ್ಟಿದ್ದೀವಿ.
ಆದರೆ ಆರೋಗ್ಯ ಇಲಾಖೆಯ ವೈದ್ಯರು ತಮ್ಮ ಮನಬಂದಂತೆ ಆರೋಗ್ಯ ಕೇಂದ್ರಗಳಿಗೆ ತೆರಳಿ ಬೇಕಾಬಿಟ್ಟಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ.
ಇ- ಇಷ್ಟುವರೆಗೂ ಯಾರೇ ಸಹ ನಮ್ಗೆ ಯಾವುದೇ ರೀತಿಯಲ್ಲಿ ನಮಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ನಮ್ಮ ಒತ್ತುವರಿ ಆಗಿರೋ ಜಮೀನು ಬಿಡಿಸ್ಕೊಡ್ತಿಲ್ಲ.
ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಆರೋಗ್ಯ ಕೇಂದ್ರದ ಹಾಗೂ ಬೈರಗಾನಹಳ್ಳಿ ಆರೋಗ್ಯ ಕೇಂದ್ರದ ವೈದ್ಯರು ಬೆಳಗ್ಗೆ ಹನ್ನೊಂದು ಗಂಟೆಯಾದರೂ ಕೇಂದ್ರಗಳಿಗೆ ತೆರಳಿ ಕರ್ತವ್ಯ ನಿರ್ವಹಿಸದೆ ಕಾಲ ಕಳೆಯುತ್ತಿರುವುದು ಕಂಡುಬಂದಿದೆ.
ಗೌರ್ಮೆಂಟ್ ಜಮೀನಲ್ಲಿರೋ ಗೌರ್ಮೆಂಟ್ ಜಮೀನು ಒತ್ತುವರಿ ಮಾಡ್ಕೊಂಡಿರೋ ಒಂದು ಜಮೀನು ಅದೇ ನಮ್ಗೆ ಬಿಡಿಸ್ಕೊಡ್ತಿಲ್ಲ. ತುಂಬಾ ತೊಂದರೆ ಕೊಡ್ತಿದ್ದಾರೆ. ಈ ಜಮೀನಿಗೆ ನೀವು ನೋಡ್ದಂಗೆ, ತಾವು ನೋಡ್ದಂಗೆ ಈ ಜಮೀನಿಗೆ ದಾರಿ ಸಹ ಇಲ್ಲ. ಈ ಜಮೀನಿಗೆ ದಾರಿ ತಮ್ಮ ಮುಖಾಂತರ ನಾನು ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಜಮೀನು ಒತ್ತುವರಿ ಮಾಡಿರೋದು ತೆರವುಗೊಳಿಸ್ಕೊಡ್ ತೆರವುಗೊಳಿಸ್ಬೇಕು.
ತಮ್ಮ ಕೈಕೆಳಗೆ ಕೆಲಸ ಮಾಡುವ ಡಿ ಗ್ರೂಪ್ ನೌಕರರಿಗೆ ಜವಾಬ್ದಾರಿ ವಹಿಸಿ ತಾವು ರಾಜಾರೋಷವಾಗಿ ಪಟ್ಟಣಗಳಲ್ಲಿ ಕಾಲ.
ಮತ್ತೆ ಅದೇ ರೀತಿ ನಮಗೆ ದಾರಿ ಇಲ್ಲ, ದಾರಿ ಮಾಡಿಸ್ಕೊಡ್ಬೇಕು. ಇಷ್ಟು ಮಾಡಿಕೊಟ್ರೆ ನಮಗೆ ತುಂಬಾ ಸಹಾಯ ಆಗುತ್ತೆ ಸರ್. ಇಷ್ಟು ಹೇಳಲು ಇಷ್ಟಪಡ್ತೀನಿ.